ಇಲ್ಲ.
ಹೆಸರು ಚಿರಾಯ್ ಅಂತ. ನಾನು ಅಂಡರ್ಗ್ರೌಂಡ್ ಆರ್ಟಿಸ್ಟ್, ರ್ಯಾಪ್ ಮಾಡ್ತೀನಿ. ವಿಜೇತ್ ಅವರು ಕಾಲ್ ಮಾಡಿದಾಗ ನನಗೆ, ಅಂದ್ರೆ ಅವ್ರಿಗೆ ಗೊತ್ತಿತ್ತು ತ್ರೀ ಪೆಗ್ ಮಾಡಿದ್ದಾರೆ ಅಂತ. ನನ್ಗೆ ಯಾಕೆ ಕಾಲ್ ಮಾಡಿದ್ದಾರೆ ಅಂದಾಗ, ಅವರು ಲೈಕ್ ಮೂವಿಗೆ ಒಂದು ರ್ಯಾಪ್ ಬೇಕಾಗಿತ್ತು ಒಂದು ಲೈಕ್ ಸ್ಟೂಡೆಂಟ್ಸ್ಗೆ ಅಂತ ಅಂದಾಗ, ನಾನು ಹೋಗಿ ಒಂದು ಅರ್ಧ ಗಂಟೆಲಿ ಆಯ್ತು ಅನ್ಸುತ್ತೆ. ನಾನು ಅವ್ರು ಕುತ್ಕೊಂಡು, ಮತ್ತೆ ಹರ್ಷಿತ್ ಅಂತ ಇವನ್ ನಮ್ ಟೀಮೇ, ನಮ್ದೆಲ್ಲ ಒಂದು ಟೀಮ್ ಇದೆ, ಅಂಡರ್ಗ್ರೌಂಡ್ ರ್ಯಾಪ್ ಮಾಡ್ತೀವಿ ನಾವು.
ಓಕೆ. ಹಾ ಹಾ ಓಕೆ.
ಇದೊಂದು ಅರ್ಧ ಗಂಟೆಲಿ ಆಗೇ ಹೋಯ್ತು ಸಾಂಗ್. ಮತ್ತೆ ಮೂವೀಸ್ ಅಲ್ಲಿ ಯೂಶಲಿ ಎರಡ್ ಮೂರ್ ತರ ಬರ್ಕೊಡ್ಬೇಕಾಗುತ್ತೆ, ಬಟ್ ಇದಕ್ಕೆ ಫಸ್ಟ್ ಬರ್ದಿದ್ದು ಡ್ರಾಫ್ಟೇ ಓಕೆ ಆಗೋಯ್ತು, ಅದೇ ಸೆಲೆಕ್ಟ್ ಆಯ್ತು. ನೀವು ಫಸ್ಟ್ ಕೇಳಿದ್ರಲ್ಲ.
ನೀವು ಅವ್ರನ್ನ ಅಂಡರ್ ಗ್ರೌಂಡ್ ಮಾಡಬಾರ್ದು ಅಂತ ಅವ್ರು ಬರ ಒಪ್ಕೊಂಡ್ರು. ಅದೇ ಅಂಡರ್ ಗ್ರೌಂಡ್ ರ್ಯಾಪ್ ಅಂದ್ರೆ ಏನು ಅಂತ ಕೇಳ್ತಿದ್ದಾರೆ.
ಅಂಡರ್ ಗ್ರೌಂಡ್ ರ್ಯಾಪ್ ಅಂದ್ರೆ ನಾವು ಯಾವ ತರ ರ್ಯಾಪ್ ಮಾಡ್ತೀವಿ ಅಂದ್ರೆ, ನಾವು ಯೂಶಲಿ ಸ್ಟ್ರಗಲ್ಸ್ ಬಗ್ಗೆ, ಹಸಲ್ಸ್ ಬಗ್ಗೆ, ಸೊಸೈಟಿ ನಡೀತಾರ ಇಶ್ಯೂಸ್ ಬಗ್ಗೆ. ನಾವು ಲೈಕ್ ಮೈನ್ ಸ್ಟ್ರೀಮ್ ಅಂತ ನಿಮ್ಗೆ ಗೊತ್ತು, ಮೂವೀಸ್ ಇದೆ, ಲೈಕ್ ಈ ತರ PR promotions ಎಲ್ಲ ನಡೆಯುತ್ತೆ. ನಮ್ಗೆ ನಾವೇ PRಗಳು, ನಾವೇ ನಮ್ ಸಾಂಗ್ ನ ಪ್ರಮೋಟ್ ಮಾಡ್ಕೊಂಡು, ಯೂಟ್ಯೂಬ್ ಅಲ್ಲಿ ಹಾಕೊಂಡು, ಸೈಫರ್ಸ್ ಮಾಡ್ಕೊಂಡು, ಬ್ಯಾಟಲ್ಸ್ ಮಾಡ್ಕೊಂಡು, ಕಾಂಪಿಟೇಷನ್ಸ್ ಮಾಡ್ಕೊಂಡು, ಆ ತರ ಬರ್ತೀವಿ ನಾವು. ಸ್ಟ್ರೀಟ್ ಶೋಸ್ ಮೇಜರ್ಲಿ ಮಾಡ್ತೀವಿ. Underground is nothing but like hood streets ಇಂದ ಬಂದಿದೆ. ಇಲ್ಲಿ ಇನ್ನೂ ಆ ಜಾನರ್ಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡಿಲ್ಲ ಅಷ್ಟಾಗಿ. ನಾವು ಒಂದ್ ನಾಲ್ಕೈದು ವರ್ಷದಿಂದ ಒಂದ್ ಟೀಮ್ ಮಾಡ್ಕೊಂಡು ಪ್ರತಿ ವಾರ ಸ್ಟ್ರೀಟ್ ಶೋಸ್ ಅದು ಇದು ಮಾಡ್ತಾ ಇರ್ತೀವಿ. ವಿಜೇತ್ ಅವರು ಲೈಕ್ ಕರೆದಾಗ, ನಾನು ಅವರು ಇದು ಎರಡನೇದೋ ಮೂರನೇ ಸಾಂಗ್ ಇದು ಆಕ್ಚುಲಿ. ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಲೈಕ್ ಅವ್ರಿಗೂ ತುಂಬಾ ಇಷ್ಟ. ಅವ್ರದ್ದು DSR album ನೀವು ಕೇಳೇ ಕೇಳಿರ್ತೀರಾ ಅವ್ರದ್ದು. ಮತ್ತೆ ಚಂದನ್ ಶೆಟ್ಟಿ ಅವ್ರ ಕಾಂಬಿನೇಷನ್ ಬಂದಾಗ ಹಾಳಾಗೋದೆ ಅದೆಲ್ಲ ಸೂಪರ್ ಅವಾಗ ಹಿಟ್ ಆಯ್ತು.
ಹೌದು.
ಈಗ ಇತ್ತೀಚೆಗೆ ರೀಸೆಂಟ್ ಟೈಮ್ಸ್ ಅಲ್ಲಿ ಯಾವ್ದೋ ಅಂತ ರ್ಯಾಪ್ಗಳು ಬಂದಿಲ್ಲ.
ಓಕೆ.
ನಾನು ಆಸ್ ಎ rapar ಆಗಿ ಕೇಳ್ಕೊಳ್ಳೋದು ಏನಂದ್ರೆ, ಇನ್ನು ಹೆಚ್ಚು ರ್ಯಾಪ್ಗಳು ಬರ್ಲಿ, ರ್ಯಾಪ್ ಮ್ಯೂಸಿಕ್ಗಳು ಬರ್ಲಿ ಅಂತ ಇಷ್ಟಪಡ್ತೀನಿ.
Thank.
Thank you ಎಲ್ರಿಗೂ, ಆಲ್ the best ಇಡೀ ಮೂವಿ ಟೀಮ್ಗೆ. ಚಂದನ್ ಶೆಟ್ಟಿ ಅವರು ಫಸ್ಟ್ ಟೈಮ್ ಆಕ್ಟ್ ಮಾಡಿದ್ದಾರೆ, ಅವ್ರಿಗೂ ಆಲ್ the best ಹೇಳ್ತೀನಿ. ಲೈಫಲ್ಲಿ ಮೇಲು ಕೆಳಗಡೆ ಎಲ್ಲ ಇರುತ್ತೆ. ನಾವೆಲ್ಲಾನು ಒಂದೇ ತರ ನೋಡಿ ಮತ್ತೆ ಸ್ಟ್ರಾಂಗ್ ಆಗಿ ಮತ್ತೆ ಇನ್ನು ಮೇಲೆ ಎತ್ತರಕ್ಕೆ ಬೆಳೆಯೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
So sweet. ನೀವು ಆದಷ್ಟು ಬೇಗ ಅಂಡರ್ ಗ್ರೌಂಡ್ ಇಂದ ಥರ್ಡ್ ಫ್ಲೋರ್ ಬನ್ನಿ.
ಬೇಡ ಬೇಡ ಬೇಡ, ನಾವು ಸುಟ್ರಲ್ಲೇ ಇರ್ತೀವಿ, ನಾವು ಸ್ಟ್ರೀಟ್ಸ್ ಅಲ್ಲೇ ಇರ್ತೀವಿ. ನಮ್ಗಿದೇ ಇಷ್ಟ, ನಾವು ಹಿಂಗೆ ಇರಕ್ಕೆ ಇಷ್ಟಪಡ್ತೀವಿ.
ತಮಾಷೆ ಮಾಡಿದೆ, ನೀವು ಅಲ್ಲೇ ಇರಿ, don't worry. ಅಲ್ಲೇ ಮಾಡ್ಬೇಕು.
ಇಲ್ಲಿ ಇಂಡಸ್ಟ್ರಿನ ನಮ್ಮ ಅಂಡರ್ ಗ್ರೌಂಡ್ ಕರ್ಕೊಂಡು ಹೋಗ್ತೀನಿ ನಾನು.
ಸೂಪರ್ ಸೂಪರ್.
ನಮ್ಮ ಅಂಡರ್ ಗ್ರೌಂಡ್ ಮ್ಯೂಸಿಕ್ ನ ಕೇಳಿಸ್ತೀನಿ ಇಂಡಸ್ಟ್ರಿಗೆ. Thank you so much.
ನಿಮ್ಮ.